Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಕ್ಕರೆ ಕಾರ್ಖಾನೆಗಳಿಂದ ರೈತರಿಗೆ ತೂಕದಲ್ಲಿ ಮೋಸ ಆಗ್ತಿದೆಯಾ? ಯಾಕೆಂದ್ರೆ ಕಾರ್ಖಾನೆ ವಿರುದ್ಧ ಕಬ್ಬು ಬೆಳೆಗಾರರು ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕಲಬುರಗಿ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆಯಲ್ಲಿ ಮೋಸ ಮಾಡಲಾಗ್ತಾ ಇದೆ ಎನ್ನುವಂತಹ ಆರೋಪ ಇದು. ಇನ್ನು ಈ ಒಂದು ಕಾರ್ಖಾನೆ ಏನಿದೆ, ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಒಡೆತನದ ಕಾರ್ಖಾನೆ ಇದು. ಒಂದು ಲಾರಿಯಿಂದ ಒಂದು ಟನ್ ವ್ಯತ್ಯಾಸವಾಗಿದೆ ಎನ್ನುವಂತಹ ಆರೋಪವನ್ನ ರೈತರು ಮಾಡ್ತಿದ್ದಾರೆ. ರೈತ ಬಸವರಾಜ್ ಕೋರಿ ಅನ್ನೋರು ಈ ಬಗ್ಗೆ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ ಸಕ್ಕರೆ ಕಾರ್ಖಾನೆಗಳಿಂದ ರೈತರಿಗೆ ತೂಕದಲ್ಲಿ ಮೋಸ ಮಾಡಲಾಗ್ತಾ ಇದೆಯಾ ಎನ್ನುವಂತಹ ಪ್ರಶ್ನೆಗಳು, ಅನುಮಾನಗಳು ಮೂಡ್ತಾ ಇದೆ. ಕಾರ್ಖಾನೆ ವಿರುದ್ಧ ಕಬ್ಬು ಬೆಳೆಗಾರರು ಗಂಭೀರವಾದಂತಹ ಆರೋಪವನ್ನ ಮಾಡ್ತಿದ್ದಾರೆ. ಕಲಬುರಗಿಯ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆಯಲ್ಲಿ ಮೋಸ ಮಾಡಲಾಗಿದೆ ಎನ್ನುವಂತಹ ಆರೋಪ ಇದು. ಬಸನಗೌಡ ಪಾಟೀಲ್ ಯತ್ನಾಳ್ ಒಡೆತನದ ಕಾರ್ಖಾನೆ ಇದು. ಒಂದು ಲಾರಿಯಿಂದ ಒಂದು ಟನ್ನಷ್ಟು ವ್ಯತ್ಯಾಸ ಬರ್ತಾ ಇದೆ ಎನ್ನುವಂತಹ ಆರೋಪ. ರೈತ ಬಸವರಾಜ್ ಕೋರಿ ಅನ್ನೋರು ಈ ಬಗ್ಗೆ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಚಿಂಚೋಳಿ ಬಳಿ ಇರುವಂತಹ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆ ಇದು. ಒಂದು ಲಾರಿಯಿಂದ ಒಂದು ಟನ್ನಷ್ಟು ತೂಕದಲ್ಲಿ ವ್ಯತ್ಯಾಸ ಬರ್ತಾ ಇದೆ ಎನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಹೊರಗಡೆ ತೂಕ ಮಾಡಿಸಿದ್ರೆ ಹೆಚ್ಚು ತೂಕ ಬರುತ್ತೆ, ಆದ್ರೆ ಕಾರ್ಖಾನೆಯಲ್ಲಿ ತೂಕ ಮಾಡಿಸಿದ್ರೆ ಕಮ್ಮಿ ಬರ್ತಾ ಇದೆ, ಅದು ಕೂಡ ಒಂದು ಟನ್ನಷ್ಟು ಕಮ್ಮಿ ಬರ್ತಾ ಇದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಶಹಬಾದ್ ತಾಲೂಕಿನ ಮುತ್ತಗ ಗ್ರಾಮದ ರೈತ ಬಸವರಾಜ್ ಅನ್ನೋರು ಈ ಬಗ್ಗೆ ಒಂದು ಆರೋಪವನ್ನ ಮಾಡಿದ್ದಾರೆ.
ಶಹಾಬಾದ್ ತಾಲೂಕಿನ ಮುತ್ತುಗಾ ಗ್ರಾಮದಲ್ಲಿ ಹದಿನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ನಮ್ಮ ಹೊಲ ಇರೋ ತೋಟ ರೀ. ಅದರಲ್ಲಿ ಸಿದ್ದಶ್ರೀ ಯತ್ನಾಲ್ ಫ್ಯಾಕ್ಟ್ರಿಗೆ ನಾವು ಕಬ್ಬನ್ನು ಕಟಾವು ಮಾಡಿದೆವು. ಕಟಾವು ಮಾಡಿದ ನಂತರ ಟೈಮ್ನಲ್ಲಿ ಹದಿಮೂರು ಗಾಡಿ ಆಲ್ರೆಡಿ ಹೋಗಿದ್ದವು. ಬಟ್ ನಮ್ಮ ತಮ್ಮ ನನಗೆ ಕಾಲ್ ಮಾಡಿ ಹದಿಮೂರು ಗಾಡಿ ಹೋಗಿದ್ದೆ, ಬಟ್ ಗಾಡಿಯಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಣ್ಣ, ನೀನು ತೂಕ ಮಾಡಿಸಿ ನೋಡಿದಾಗ ನಮ್ಗೆ ಗುರ್ತಾಗುತ್ತೆ, ತೂಕ ಮಾಡಿಸುತ್ತ ಸರಿ ಅಂತೇಳಿ ನಾನು Bankur S B I bank ಹತ್ರ ನಿಂತೆ. ಆ, ಲಾರಿ ಡ್ರೈವರ್ ನಂಬರ್ ಕೊಟ್ಟರು. ಆ ಲಾರಿ ಡ್ರೈವರ್ ನಾನು ಕಾಲ್ ಮಾಡಿದಾಗ, ಸರ್ ನಾನು ಇಲ್ಲಿ ಹೊಂಟಿದ್ದೀನಿ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಿಂತ್ರೆ ಸರಿ ಅಂತೇಳಿ ನಿಂತೆ. ನಿಂತಾದ ನಂತರ ನಾನು ವೇಟ್ ಬ್ರಿಡ್ಜಿಗೆ ತೊಗೊಂಡೋಗಿ ಕಾಟ ಮಾಡುತ್ತೆ ಸರ್. ಕಾಟ ಮಾಡಿದ ನಂತರ ನಾನು ಸುಮ್ಮನೆ ಅದೇ ನೋಡೋಣ, ಅಲ್ಲಿಂದ ಇಲ್ಲಿಗೂ ಟ್ಯಾಲಿ ಮಾಡಿ ನೋಡೋಣ ಅಂತೇಳಿ ಸೀದಾ ನೇರವಾಗಿ ಫ್ಯಾಕ್ಟ್ರಿಗೆ ಹೋದ ಗಾಡಿ ಹೋಯ್ತು. ಹೋಗಿ ಅಲ್ಲಿ ತೂಕ ಮಾಡಿದಾಗ ಅಲ್ಲಿಕ್ಕೂ ಇದಕ್ಕೂ ನಾವು ವ್ಯತ್ಯಾಸ ಮಾಡಿದಾಗ ಮೂವತ್ನಾಲ್ಕು ನಾವು ಮಾಡಿರ್ತಕ್ಕಂಥ ಕಾಟ ಟನ್ನು, ಮೂವತ್ತ್ಮೂರು ಫ್ಯಾಕ್ಟ್ರಿ ಮಾಡಿರ್ತಕ್ಕಂಥ.
ಈ ಕಬ್ಬು ಬೆಳೆಗಾರರನ್ನ ಇವತ್ತು ಸಕ್ಕರೆ ಕಾರ್ಖಾನೆಗಳನ್ನ ಇವತ್ತು ಶೋಷಣೆಗೊಳಗಾಗ್ತಾ ಇದ್ದಾರೆ, ಶೋಷಣೆ ಮಾಡಕ್ ಬೆನ್ನತ್ತಿದ್ದಾರೆ. ತೂಕದಲ್ಲಿ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆ, ನಿನ್ನೆ ರೇಣುಕಾ ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ಇದೇ ರೀತಿ ಸೇಮ್ ಅನ್ನಾಗಿ ಅರ್ಧ ತಾಸು ಟೈಮ್ ಅನ್ನು ತಗೊಂಡು ಜಿಲ್ಲಾಡಳಿತ ಮೌನ ವಹಿಸ್ತು. ಯಾಕೆ ಅನ್ನೋದು ಗೊತ್ತಾಗ್ಲಿಲ್ಲ. ಅದು ಅರ್ಧ ತಾಸು ನಂತರ ಇಲ್ಲ ಇಲ್ಲ ಅದು ಸರಿಯಾಗಿದೆ, ಸರಿಪಡಿಸ್ತೀವಿ ಅಂತಕ್ಕಂಥ ಮಾತು.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭೀಮಪ್ಪ. ಭೀಮಪ್ಪ, ಇನ್ನು ಏನಿದು ಆರೋಪ, ಜೊತೆಗೆ ಕಾರ್ಖಾನೆಯವರು ಏನ್ ಹೇಳ್ತಿದ್ದಾರೆ ಇದಕ್ಕೆ ಅಂತ?
ಕಲಬುರಗಿಯಲ್ಲಿ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಕಬ್ಬು ಬೆಳೆಗಾರರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಆ ಚಿಂಚೋಳಿ ತಾಲೂಕು ಚಿಂಚೋಳಿ ಬಳಿ ಇರ್ತಕ್ಕಂಥ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆಯವರು ನಮಗೆ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆ ಆರೋಪ ಏನಂದ್ರೆ ಕಬ್ಬು ಬೆಳೆಗಾರರು ಮಾಡ್ತಾ ಇರ್ತಕ್ಕಂಥದ್ದು. ಆ ಶಾಬಾದ್ ತಾಲೂಕಿನ ಮುತ್ತುಗ ಗ್ರಾಮದ ಬಸವರಾಜ್ ಕೋರಿ ಎಂಬುವರು ತಮ್ಮ ಹೊಲದಲ್ಲಿ ಅಂದ್ರೆ ಸುಮಾರು ಹದಿನಾಲ್ಕು ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಕಬ್ಬನ್ನು ನಿರಂತರವಾಗಿ ಸುಮಾರು ಹದಿನಾಲ್ಕು ಲಾರಿಗಳಲ್ಲಿ ಕಳಿಸಿದ್ದಾರೆ. ಅದರಲ್ಲಿ ಅವರಿಗೆ ಅನುಮಾನ ಬಂದಿದೆ. ಈ ಸಂದರ್ಭದಲ್ಲಿ ತೂಕದಲ್ಲಿ ವ್ಯತ್ಯಾಸ ಬರ್ತಾ ಇದೆ ಅಂತಕ್ಕಂಥ ಅನುಮಾನ ಬಂದ ಹಿನ್ನೆಲೆಯಲ್ಲಿ ಅವರು ಆ ಖಾಸಗಿ ಅಂದ್ರೆ ಹೊರಗಡೆ ತೂಕ ಮಾಡಿರ್ತಾರೆ. ಅದಾದ ನಂತರ ಕಾರ್ಖಾನೆಯಲ್ಲಿ ಕೂಡ ಏನಂದ್ರೆ ಅದೇ ಲಾರಿಯನ್ನು ತೂಕ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಒಂದು ಲಾರಿಗೆ ಸುಮಾರು ಒಂದು ಟನ್ ಏನಂದ್ರೆ ಆ ವ್ಯತ್ಯಾಸ ಬಂದಿದೆ. ಹೀಗಾಗಿ ನಮ್ಗೆ ಈ ಕಾರ್ಖಾನೆಯಿಂದ ಅನ್ಯಾಯ ಆಗುತ್ತದೆ ಅಂತಕ್ಕಂಥ ಗಂಭೀರ ಆರೋಪ ಅವರು ಮಾಡಿರ್ತಕ್ಕಂಥದ್ದು. ಸುಮಾರು ಅಂದ್ರೆ ಎರಡು ಲಾರಿಗಳು ಕೂಡ ಎರಡು ಲಾರಿಗಳನ್ನು ಕೂಡ ಏನಂದ್ರೆ ಅವರು ತೂಕ ಮಾಡಿಸಿದ್ರೆ ಈ ಸಂದರ್ಭದಲ್ಲಿ ಹೊರಗಡೆ ಮಾಡಿರ್ತಕ್ಕಂಥ ಆ ಏನಂದ್ರೆ ತೂಕದಲ್ಲಿ ಏನಂದ್ರೆ ಹೆಚ್ಚು ಸುಮಾರು ಒಂದು ಟನ್ ಹೆಚ್ಚಿಗೆ ಬಂದ್ರೆ, ಆದ್ರೆ ಕಾರ್ಖಾನೆಯಲ್ಲಿ ಮಾಡಿರ್ತಕ್ಕಂಥ ತೂಕದಲ್ಲಿ ಒಂದು ಟನ್ ಕಮ್ಮಿ ಬರ್ತದೆ. ಹೀಗಾಗಿ ನಮ್ಗೆ ಆ ಏನೋ ಒಂದು ಲಾರಿಯಿಂದ ಸುಮಾರು ಏನಂದ್ರೆ ಆ ಒಂದು ಟನ್ ಕಬ್ಬು ಕಬ್ಬು ತೂಕ ಕಮ್ಮಿ ಬರ್ತದೆ. ಇದರಿಂದ ನಮ್ಗೆ ಈ ಕಾರ್ಖಾನೆಯವರು ಅಂದ್ರೆ ಅನ್ಯಾಯ ಮಾಡ್ತಿರ್ತಕ್ಕ ಅನ್ಯಾಯ ಮಾಡ್ತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿರ್ತಕ್ಕಂಥದ್ದು. ಇದು ಈ ಸಿದ್ದಶ್ರೀ ಕಾರ್ಖಾನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಡೆತನಕ್ಕೆ ಸೇರಿದಾಗಿದೆ. ಈ ಹಿನ್ನೆಲೆಯಲ್ಲಿ ಏನಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹುತೇಕ ಸಕ್ಕರೆ ಕಾರ್ಖಾನೆಗಳಿಂದ ನಮ್ಗೆ ಏನಂದ್ರೆ ಆ ತೂಕದಲ್ಲಿ ವ್ಯತ್ಯಾಸ ಬರ್ತಿದೆ ಅಂತ ಈ ಹಿಂದಿನಿಂದಲೂ ಕೂಡ ಏನಂದ್ರೆ ರೈತರು ಗಂಭೀರ ಆರೋಪ ಮಾಡ್ತಾನೆ ಇದ್ದಾರೆ. ಆದ್ರೆ ಆ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಇದನ್ನ ಏನಂದ್ರೆ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಏನಂದ್ರೆ ರೈತ ಮುಖಂಡರಾಗಿರ್ಬೋದು, ರೈತರು ಏನಂದ್ರೆ ಎಲ್ಲಾ ಸಕ್ಕರೆ ಕಾರ್ಖಾನೆಗಳ ತೂಕವನ್ನು ಪರಿಶೀಲನೆ ಮಾಡಬೇಕು. ಆ ತಪ್ಪಿತಸ್ಥ ಕಾರ್ಖಾನೆಗಳ ವಿರುದ್ಧ ಏನಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು, ಅವ್ರ ವಿರುದ್ಧ ಎಫ್ I R ಕೂಡ ದಾಖಲು ಮಾಡ್ತಾ ದಾಖಲು ಮಾಡ್ಬೇಕಂತ ಆ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಸಿದ್ದಶ್ರೀ ಏನಂದ್ರೆ ಕಾರ್ಖಾನೆಯಲ್ಲಿ ಇಂಥದೊಂದು ಏನಂದ್ರೆ ಗಂಭೀರ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಈ ಕಾರ್ಖಾನೆ ವಿರುದ್ಧ ಕೂಡ ಏನಂದ್ರೆ ಆ ತನಿಖೆ ಕೈಗೊಂಡು ಈ ಕಾರ್ಖಾನೆ ವಿರುದ್ಧ ಎಫ್ I R ಕೂಡ ದಾಖಲು ಮಾಡ್ಬೇಕಂತ ಅಲ್ಲಿನ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಸಿಂಚನ.
ಭೀಮಪ್ಪ, ಇನ್ನು ಈ ಕಾರ್ಖಾನೆಯವರು ಈ ಒಂದು ಆರೋಪಕ್ಕೆ ಏನಾದರೂ ರಿಯಾಕ್ಟ್ ಮಾಡಿದಾರಾ ಹೇಗೆ ಅಂತ?
ಹೌದು ಸಿಂಚನ, ಅಲ್ಲೇ ಇರ್ತಕ್ಕಂಥ ಏನಂದ್ರೆ ಬಸವರಾಜ್ ಕೋರಿ ಅವರು ರೈತ ಏನಂದ್ರೆ ಕಾರ್ಖಾನೆ ಆ ಆಡಳಿತ ಮಂಡಳಿಗೆ ಪ್ರಶ್ನೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಆ ನಮ್ಮ ಏನಂದ್ರೆ ತೂಕದ ಯಂತ್ರ ಏನಂದ್ರೆ ಸರಿಯಾಗಿದೆ, ನಿಮ್ಮ ಏನಂದ್ರೆ ಹೊರಗಡೆ ಮಾಡಿರ್ತಕ್ಕಂಥ ತೂಕದ ಯಂತ್ರ ಸರಿಯಾಗಿಲ್ಲ ಅಂತ ಕೂಡ ಅವರು ಸದ್ಯ ರೈತರಿಗೆ ಅವರು ಒಂದು ಮಾಹಿತಿ ನೀಡಿರ್ತಕ್ಕಂಥದ್ದು. ಆದ್ರೆ ರೈತರು ಹೇಳ್ತಕ್ಕಂಥದ್ದು ಏನಂದ್ರೆ ನಮಗೆ ಏನಂದ್ರೆ ಹೊರಗಡೆ ಅಂತ ಯಾವುದೇ ಸಮಸ್ಯೆ ಇಲ್ಲ ಅಂದ್ರೆ ಕಾರ್ಖಾನೆಯವರೇ ಈ ರೀತಿಯ ಮೋಸ ಮಾಡ್ತಾ ಇದ್ದಾರೆ, ಇದನ್ನು ತನಿಖೆ ಮಾಡ್ಬೇಕು, ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಏನಂದ್ರೆ ಕಾರ್ಖಾನೆ ವಿರುದ್ಧ ಎಫ್ I R ದಾಖಲು ಮಾಡಿ ಕ್ರಮ ಕೈಗೊಳ್ಬೇಕಂತ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಸಿಂಚನ.
ಭೀಮಪ್ಪ, ಇನ್ನು ನೀವಾಗ್ಲೇ ಹೇಳಿದ್ರಿ ಅಂದ್ರೆ ಈ ಹಿಂದೆ ಕೂಡ ಇದೇ ರೀತಿ ಆಗಿತ್ತು ಅಂತ, ಆದ್ರೂ ಯಾಕೆ ಇನ್ನೂ ಸರಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ, ಯಾಕೆಷ್ಟು ನೆಗ್ಲಿಜೆನ್ಸ್ ಅಂತ?
ಹಾ ಹೌದು ಸಿಂಚನ, ಈ ಹಿಂದೆ ಪ್ರತಿ ವರ್ಷವೂ ಕೂಡ ಏನಂದ್ರೆ ಕಬ್ಬು ಕಬ್ಬು ಬೆಳೆಗಾರರು ಇದೊಂದು ಗಂಭೀರ ಆರೋಪ. ಆ ಕಲಬುರಗಿಯಲ್ಲಿ ಇರ್ತಕ್ಕಂಥ ಬಹುತೇಕ ಸುಮಾರು ಐದಾರು ಫ್ಯಾಕ್ಟರಿಗಳಿವೆ. ಈ ಆ ಕಾರ್ಖಾನೆಗಳಲ್ಲಿ ನಿರಂತರವಾಗಿ ಏನಂದ್ರೆ ಆ ತೂಕದಲ್ಲಿ ಮೋಸ ಆಗ್ತಿದೆ, ಇಳುವರಿ ಕಮ್ಮಿ ಅಂದ್ರೆ ಕಬ್ಬಿನ ಇಳುವರಿ ಆ ಕಮ್ಮಿ ತೋರಿಸಿ ಏನಂದ್ರೆ ಬೆಂಬಲ ಬೆಲೆಯಲ್ಲಿ ಕೂಡ ಏನಂದ್ರೆ ಆ ಕಡಿಮೆ ಮಾಡ್ತಾ ಇದ್ದಾರೆ ಅಂತ ಕೂಡ ಆರೋಪ ನಿರಂತರವಾಗಿ ಕೇಳಿ ಬರ್ತಾ ಇದೆ. ಆದ್ರೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಇದರ ಬಗ್ಗೆ ಯಾವುದೇ ರೀತಿಯ ಗಂಭೀರ ಏನಂದ್ರೆ ಆ ಕ್ರಮಗಳನ್ನು ಕೈಗೊಂಡಿಲ್ಲ. ಹೀಗಾಗಿ ಏನಂದ್ರೆ ಕಾರ್ಖಾನೆಯವರು ತಾವು ಆಡಿದ್ದ ಆಟ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ಹೀಗಾಗಿ ಇಲ್ಲಿನ ರೈತರು ಮತ್ತು ರೈತ ಸಂಘಟನೆಯವರ ಒತ್ತಾಯ ಏನಂದ್ರೆ ಈ ಇಲ್ಲಿನ ಕಾರ್ಖಾನೆಗಳ ಪ್ರತಿಯೊಂದು ಕಾರ್ಖಾನೆಯ ತೂಕವನ್ನು ಏನಂದ್ರೆ ಪರಿಶೀಲನೆ ಮಾಡಬೇಕು. ಏನಂದ್ರೆ ಆ ಕಬ್ಬು ಏನಂದ್ರೆ ಕಬ್ಬಿನ ತೂಕಕ್ಕೆ ಏನಂದ್ರೆ ಪ್ರಾರಂಭ ನೀಡ್ಬೇಕಂತ ಕೂಡ ಇಲ್ಲಿನ ರೈತರ ಒತ್ತಾಯ ಇದೆ. ಆದ್ರೆ ಕಳೆದ ಹಲವು ವರ್ಷಗಳಿಂದ ಈ ಏನಂದ್ರೆ ಇದು ಈ ರೀತಿಯ ಒತ್ತಾಯ ರೈತರು ಮತ್ತು ರೈತ ಮುಖಂಡರು ಒತ್ತಾಯ ಮಾಡ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಆ ಜಿಲ್ಲಾಡಳಿತ ಮತ್ತು ಸರ್ಕಾರ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿಲ್ಲ. ಇನ್ನಾದ್ರೂ ಏನಂದ್ರೆ ಆ ರೈತರಿಗೆ ಆಗ್ತಕ್ಕಂತ ಮೋಸ ಅನ್ನೋದು ಅಂದ್ರೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ತಡೆಯಬೇಕು. ಆ ಪ್ರತಿಯೊಂದು ಏನಂದ್ರೆ ಕಾರ್ಖಾನೆಯಲ್ಲಿ ಇರ್ತಕ್ಕಂತ ಆ ತೂಕದ ಯಂತ್ರಗಳನ್ನು ಪರಿಶೀಲನೆ ಮಾಡಿ ನಂತರ ಏನಂದ್ರೆ ಖರೀದಿಗೆ ಅನುಮತಿ ನೀಡ ನೀಡಬೇಕಂತ ಇಲ್ಲಿನ ರೈತರು ಮತ್ತು ರೈತ ಮುಖಂಡರು ಒತ್ತಾಯ ಮಾಡ್ತಾ ಇದ್ದಾರೆ.
Okay
Sinchana.
okay thank you Bhimappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.